Belur ತಾಲೂಕಿನ ವಿದ್ಯುತ್ ಸಮಸ್ಯೆಗಳನ್ನು ಕುರಿತು ಮಾಜಿ ಸಚಿವ ಬಿ ಶಿವರಾಂ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ಆಯೋಜಿಸಲಾಗಿತ್ತು. ರೈತರಿಗೆ ಹಾಗೂ ವಿದ್ಯಾರ್ಥಿಗಳ ಅನುಕೂಲಕ್ಕಾಗಿ ಹೆಚ್ಚುವರಿ ವಿದ್ಯುತ್ ಸಬ್ ಸ್ಟೇಷನ್ಗಳನ್ನು ತಂದರೂ ಸಹ ಟೆಂಡರ್ದಾರರು ಇಲ್ಲಿ ಟೆಂಡರ್ ಹಾಕಲು ಹಿಂದೇಟು ಹಾಕ್ತಾ ಇದ್ದಾರೆ. ಈಗಾಗಲೇ ತಾಲೂಕಿನಲ್ಲಿ ವಿದ್ಯುತ್ ಸಮಸ್ಯೆ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದರೂ ರೈತರ ಹಾಗೂ ವಿದ್ಯಾರ್ಥಿಗಳ ಸಂಕಷ್ಟವನ್ನ ಕೇಳದಂತಹ ಸ್ಥಿತಿ ನಿರ್ಮಾಣವಾಗಿದೆ. ಕೇವಲ ಮಂತ್ರಿಗಳಿಗೆ ಅರ್ಜಿ ಸಲ್ಲಿಸಿ ಕೇಳಿದರೆ ಸಾಲದು, ಅದನ್ನ ಕಾರ್ಯರೂಪಕ್ಕೆ ತರುವ ಕೆಲಸ ಆಗಬೇಕು. ತಾಲೂಕಿನಲ್ಲಿ ಆರು ಎಂವಿಸಿ ಸ್ಟೇಷನ್ ಗಂಗೂರು, ಹಗರೆ, ಹಳೆಬೀಡು, ಬೇಲೂರು, ಹರೇಹಳ್ಳಿಯಲ್ಲಿ ಇದ್ದು ಅವುಗಳಿಗೆ ಹೆಚ್ಚುವರಿ ಅನುದಾನ ತಂದು ಟೆಂಡರ್ ಪ್ರಕ್ರಿಯೆ ಆಗಿದ್ರೂ ಸಹ ಇಲ್ಲಿವರೆಗೂ ಯಾವುದೇ ಒಬ್ಬ ಗುತ್ತಿಗೆದಾರ ಕೆಲಸ ಮಾಡಲು ಮುಂದೆ ಬರದ ಉದ್ದೇಶ ಏನು? ನಮ್ಮ ಜನಪ್ರತಿನಿಧಿಗಳಿಗೆ ಇದರ ಬಗ್ಗೆ ಇಚ್ಛಾಶಕ್ತಿ ಕೊರತೆ ಇದೆ. ಇಲ್ಲಿ ನಾನು ಜೆಡಿಎಸ್ ಹಾಗೂ ಬಿಜೆಪಿ ಪಕ್ಷಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಯಾರೇ ಜನಪ್ರತಿನಿಧಿಗಳಾದರೂ ಸಾರ್ವಜನಿಕ ಸೇವೆಯಲ್ಲಿ ನಮಗೆ ಅವಕಾಶ ನೀಡಿದ ಸಂದರ್ಶನದಲ್ಲಿ ಅವರ ಋಣವನ್ನ ತೀರಿಸಬೇಕು. ನಾನೇ ತಪ್ಪು ಮಾಡಿದ್ರೂ ನನ್ನನ್ನೇ ನೇರವಾಗಿ ಹೇಳುವ ಅಧಿಕಾರ ನನ್ನ ಕ್ಷೇತ್ರದ ಜನತೆಗೆ ಇದೆ. ನಮಗೆ ವಿದ್ಯುತ್ ಸಮಸ್ಯೆ ಬಂದಾಗ ಹಾಸನ, ಚಿಕ್ಕಮಗಳೂರಿನಿಂದ ಹೆಚ್ಚುವರಿಯಾಗಿ ತೆಗೆದುಕೊಳ್ಳುವ ಬದಲು ಇಲ್ಲೇ ನಮ್ಮ ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳಬಹುದು. ಈ ಇಲಾಖೆಗೆ ಸಂಬಂಧಿಸಿದಂತೆ ಆರು ಸಬ್ ಸ್ಟೇಷನ್ಗಳಿಗೆ ಮಂಜೂರಾತಿ ಮಾಡಿಸಿಕೊಂಡು ಟೆಂಡರ್ಗಳನ್ನು ಮಾಡಿಸಿದ್ದೇನೆ. ಸರ್ಕಾರ ಹಣವನ್ನು ಅಭಿವೃದ್ಧಿಗಾಗಿ ನೀಡ್ತದೆ. ಅದನ್ನು ಕಾರ್ಯರೂಪಕ್ಕೆ ತರುವುದರ ಜೊತೆಗೆ ಸಾರ್ವಜನಿಕರಿಗೆ ನಾವು ಏನು ಕೊಡುಗೆ ನೀಡಿದ್ದೇವೆ ಎಂಬುದನ್ನು ಅರ್ಥ ಮಾಡಿಸಬೇಕು. ರಾಜಕಾರಣ ಅವರ ಚುನಾವಣಾ ಸಂದರ್ಭದಲ್ಲಿ ಮಾಡಲಿ, ಸಾರ್ವಜನಿಕರಿಗೆ ತಮ್ಮ ಕಷ್ಟ ಹೇಳಿಕೊಂಡು ಬಂದಾಗ ಅವರ ಕಡೆ ಗಮನ ಹರಿಸಲಿ ಅಂತ ತಿಳಿಸಿದರು.
ಕಾಂಟ್ರಾಕ್ಟರ್ಗೆ ಅವ್ನು ಬಿಟ್ಟೇ ಹೋದ, ಕ್ಯಾನ್ಸಲ್. ಈಗ ಅದು ನೋಡ್ಕೊಂಡು ಆ ಕಾಂಟ್ರಾಕ್ಟರ್ ಹೋಗಪ್ಪ ಅಲ್ಲಿ ಹೋದ್ರೆ ನಮಗೆ ಕೆಲಸ ಮಾಡೋಕ್ಕಾಗಲ್ಲ, ಹೋಗೋದೇ ಬೇಡ. ಜನನು ಕಾರ್ಯಕರ್ತರು ಇವರು ಸಹಕಾರ ಕೊಡ್ತಾ ಇಲ್ಲ, ರಾಜಕಾರಣಿಗಳು ಜನರು ಸಹಕಾರ ಕೊಡ್ತಾ ಇಲ್ಲ, ಅದರಿಂದ ಕೆಲಸಗಳು ಆಗ್ತಾ ಇಲ್ಲ. ಅದಕ್ಕೆ ಈಗ ಕನಿಷ್ಠ ಇರೋ ಆರು ಸ್ಟೇಷನ್ಗಾದರೂ ಏನಾದ್ರು ಒಂದೊಂದಿಷ್ಟು ಹೆಚ್ಚುವರಿ ಟಿ ಸಿ ಕೊಟ್ಕೊಂಡು ಅಡಿಷನಲ್ಲು ನಾವು ಕೆಲಸ ಮಾಡಿಸ್ಕೊಂಡು ಹೋಗ್ಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಗೆಂಡೆ ಹೇಳಿ ತಮ್ಮ ಮುಂದೆ ಆಗಲೇ ನಾನು ಮುಂಜೂರಾತಿ ಮಾಡಿಸಿ ಟೆಂಡರು ಮಾಡಿಸಿ, ಇನ್ನೂ ಟೆಂಡರ್ ಓಪನ್ ಆಗಿಲ್ಲ, ಅದಕ್ಕಿನ್ನೂ ಹಾಕ್ಯವ್ರೇನೋ ಗೊತ್ತಿಲ್ಲ. ಬಟ್ ನಾವೇ ಇಂಟ್ರೆಸ್ಟ್ ಆಗ್ಬಿಟ್ಟಿದ್ರೆ ಗುತ್ತಿಗೆದಾರ ನೀನು ಹಾಕ್ಲೇಬೇಕು ಕಣೆಯ, ಇದು ನಾನು ಪರ್ಸನಲ್ ಅಂತ ಹೇಳಿ ಅವ್ನಿಗೆ ಒಪ್ಪಿಸ್ಕೊಂಡು ಇದ್ದೀನಿ. ಅದೊಂದು ಆದರೆ ಟೆಂಡರ್ ಆಗಕ್ಕೆ ಕೆಲಸ ಆಗುತ್ತೆ. ಇದ್ರ ಜೊತೆ ಈಗ ಅವೇಗೂ ಕೂಡ ಟೆಂಡರು ಪ್ರಕಟಣೆ ಆಗಿದೆ, ಈಗ ನಿಮಗೆ ಕೊಡ್ತೀನಿ ಕಾಪಿಯ. ಅದರ ಎಸ್ಟಿಮೇಟ್ ಇದನ್ನು ಕೂಡ ಎಂಟುನೂರ ಅರವತ್ತೇಳು ಆರು ಲಕ್ಷ, ಎಂಟು ಮುಕ್ಕಾಲು ಕೋಟಿ ಎಸ್ಟಿಮೇಟ್ ಮಾಡಿಸಿ, ಅದು ಹಿಂದಿದ್ದಿದ್ದು two point eight M V A, two into eight M V A, ಈಗಾಗಿರೋದು two into twenty M V A.
ಅದರ ಎರಡೂವರೆಯಷ್ಟು ಹಿಂದಿನ, ಅಂದರೆ ಅಷ್ಟು ಅವಶ್ಯಕತೆ ಇದೆ. ಲೆಕ್ಕ ಹಾಕೊಳ್ಳಿ, ಸಿಂಪಲ್, ನಾನು ಇಷ್ಟೇ ನಿಮಗೆ ಅರ್ಥ ಆಗುತ್ತಲ್ವಾ? ಟೂ ಇಂಟು ಎಂಟು ಟೂ ಇಂಟು ಏಯ್ಟ್ ಇದ್ದಿದ್ದು ಟೂ ಇಂಟು ಟ್ವೆಂಟಿ ಮಾಡಿಸಿದ್ದೀವಿ ಅಂದರೆ ಅಷ್ಟು ಪ್ರಮಾಣದ ಹೆಚ್ಚುವರಿ ವಿದ್ಯುತ್ ಶಕ್ತಿ ಅವಶ್ಯಕತೆ ಇದೆ ಅಲ್ಲಿ. ಇಲ್ಲಿವರೆಗೂ ಗಮನ ಹರಿಸಿಲ್ಲ ಅಂದರೆ ಅವ್ರು ಎಷ್ಟು ಸಫರ್ ಪಟ್ಟಿರ್ಬೋದು ಅನ್ನೋದು ನಿಮ್ಮ ಗಮನಕ್ಕೆ. ಹಾಗೆ ಹೇಳ್ತಾರೆ ಅನ್ನೋದು ನಿಮಗೆ ಬಿಟ್ಟಿದ್ದು. ಈಗ ಇದೊಂದು ಟೆಂಡರ್ ಆಗಿದೆ ಗೆಂಡೆಯಲ್ಲಿ, ಜೊತೆಗೆ ಇದು ಒಂದು ಟೆಂಡರ್, ಎರಡನೇ ಕೆಲಸ ಒಂದು ಆ ಭಾಗಕ್ಕೆ ಮುಕ್ತಿ ಸಿಗ್ಬೋದೇನೋ ಅನ್ನೋ ಒಂದು ಆಶಾಭಾವನೆ. ಯಾವ ಸ್ಟೇಷನ್ಗೂ ಏನೂ ಇಂಪ್ರೂವ್ಮೆಂಟ್ ಕಂಡಿಲ್ಲ. ಹೊರತುಪಡಿಸಿ ಹೊಸ ಯಾವ್ದಾರು ಎಮ್ ಎಸ್ ಎಸ್ ಸ್ಟೇಷನ್ ಆಯ್ತಾ ಅಂತ ನೋಡಿದರೆ ಒಂದೇ ಒಂದು ಎಮ್ ಎಸ್ ಎಸ್ ಸ್ಟೇಷನ್ನು ಆ ಹೌದಲ್ವ? ಇನ್ನು ಎಲ್ಲ ಬಹುಪಾಲು ಈ ಕ್ಷೇತ್ರದ ಪ್ರತಿನಿಧಿಗಳೇ, ಜನಗಳ ಜನಸಾಮಾನ್ಯರು ದಿನನಿತ್ಯ ಕರೆಂಟಿನ ಅವಶ್ಯಕತೆ ಎಷ್ಟು, ಏನು, ರೈತರು ಎಷ್ಟು ಆಕ್ರೋಶ ಪಡ್ತಾ ಇರ್ತಾರೆ, ನಿಮ್ಮ ಮನೇಲಿ ಕರೆಂಟ್ ಹೋದಾಗ ಎಷ್ಟು ನಿಮ್ಮ ಭಾವನೆಗಳು ಬದಲಾಗುತ್ತೆ ಏನು ಮಲ್ಲೇಶ್, ಇವೆಲ್ಲ ಆಗದ್ ನೋಡಿದಾಗ ಎಲ್ಲ ಒಂದು ಕಡೆ ಕೊರತೆ ಇದೆ ಈ ಕ್ಷೇತ್ರಕ್ಕೆ ಬಹಳ ದಿವಸದಿಂದ ಅನ್ನೋದು ಅನಿಸಿದೆ ತಾನೆ ನಿಮಗೆಲ್ಲ. ಆದರೆ ಇದ್ರ ಬಗ್ಗೆ ಹೆಚ್ಚು ಬೆಳಕನ್ನ ಚೆಲ್ತಕ್ಕಂಥ ಕೆಲಸ ನಿಮ್ಮ ಕಡೆಯಿಂದ ಆಗಲ್ವಲ್ಲ, ಯಾಕೆ ಕಾರ್ಯೋನ್ಮುಖರ ಆಗಿಲ್ಲ ಜನಪ್ರತಿನಿಧಿಗಳು ಯಾವುದೇ ಪಕ್ಷದಲ್ಲಿರಲಿ? ಹಾಗಂತೇಳಿ ಹಿಂದೆ J D S B J P ಎಲ್ಲ ದರ್ಬಾರ ಮಾಡಿದ್ರೆ ಏನಾರು ಆಯ್ತಾ? ಒಂದೇ ಒಂದು ಎಮ್ ಎ ಸ್ಟೇಷನ್ ಆಗಲಿಲ್ಲ, ಒಂದು ಹೆಚ್ಚುವರಿ ಟಿ ಸಿನೂ ಇರೋ ಸ್ಟೇಷನ್ಗೆ ಆಗಲಿಲ್ಲ, ಹೌದಲ್ವಾ? ಈಗಲೂ ಅದೇ ಸ್ಥಿತಿ ಮುಂದುವರೆದಿದೆ. ಹದಿನೈದು ವರ್ಷ ಹಿಂದೆ ಮಂಜೂರಾಯ್ತು ಆಯಿತು, ರುದ್ರೇಶ್ ಗೌಡ್ರು ಇದ್ದಾಗ ಬಿಕ್ಕೋಡು ಇವತ್ತಿಗೂ ಪ್ರಾರಂಭ ಆಗಲೇ ಇಲ್ಲ. ಈಗ ಹೋರಾಟ ಮಾಡಿ ಒಂದು ಟೆಂಡ್ರು ಮಾಡಿಸಿದ್ವಿ. ಆ ಟೆಂಡ್ರು ಅದಕ್ಕೆ ಟೆಂಡ್ರ್ ಹಾಕೋರೇ ಇಲ್ಲ. ಅನಿಕೆ ಒಂದು ಒಂದು ಏಳು ವರ್ಷದಿಂದ ಪ್ರಾರಂಭ ಆಗಿ ಸೈಟ್ ಕೊಟ್ಟು ಚೆನ್ನಾಪುರದ ಎಲ್ಲ ಆಗಿ ಹೋಸ ಟೆಂಡ್ರು ಮಾಡಿ ಗಲಾಟೆಯಾಗಿ ನಿಂತು ಹೋಯ್ತು, ಮತ್ತೆ ಟೆಂಡ್ರ್ ಆಯ್ತು. ಬೇಕೋ ಬೇಡವೋ ನಂಗೆ ಒಬ್ಬನೇ ಅರ್ಜಿ ಹಾಕಿದ್ದಾನೆ. ಅದು ಅವ್ರು ಹೆಂಗೆ ಹಾಕಿದ್ದಾನೆ ಅಂದ್ರೆ ಆಗ್ಲೇಬಾರ್ದು ಅನ್ನಂಗೆ ಹಾಕಿದ್ದಾನೆ. ಹದಿನಾರುವರೆ ಪರ್ಸೆಂಟ್ ಹೆಚ್ಚುವರಿ ಕಾಂಟ್ರಾಕ್ಟಿಗೆ ಗೊತ್ತು, ಐದು ಪರ್ಸೆಂಟ್ ಮೇಲೆ ಕೊಡಲ್ಲ ಸರ್ಕಾರ ಅಂತ. ಹದಿನಾರುವರೆ ಪರ್ಸೆಂಟ್ ಬೇಕೋ ಬೇಡವೋ ಅನ್ನಂಗೆ ಆಯ್ತು. ಇದು ಆಗಲ್ವಾ, ಹೊಸವೆರಡು ಆಗಲ್ಲ ಅಂತ ಆಯ್ತಾ? ಕಾರಣ ಏನು ಅನ್ನೋದು ನೀವೇ ಹೇಳ್ಬೇಕು. ಎಲ್ಲ ಒಂದು ಕಡೆ ನಮ್ಮ ಒಂದು ದೌರ್ಬಲ್ಯ ನಿಂತು ಆ ಕೆಲಸಗಳು ಬಂದಾಗ ಕಾಂಟ್ರಾಕ್ಟ್ರಿಗೆ ಒತ್ತು ಕೊಟ್ಟು ರೈತನ ಕನ್ವಿನ್ಸ್ ಮಾಡಿ ಕೆಲಸ ಮಾಡೋಕ್ಕೆ ನಾವು ಯಾವಾಗ ಅವ್ರ ಜೊತೆ ಸಹಕರಿಸ್ತಾ ಇದ್ವೋ ಟೆಂಡ್ರದಾರರು ಬಿಟ್ಕೊಡೋ ಜಾಗ ಬಿಡಿಸ್ಕೊಡೋಕೆ ಯಾರು ಮುಂದಾಗಲಿಲ್ಲ. ಹಿಂದೆ ಲಿಂಗೇಶ್ ಸ್ನೇಹಿತರೇ ಇದ್ರು ಜೊತೆಲಿ, ಅವ್ರು ಬಿಡಿಸ್ಕೊಡ್ಲೇ ಇಲ್ಲ. ನಾವು ಅಲ್ಲಿ ಕೆಲಸ ಮಾಡ್ತಾ ಇತ್ತು, ಜಾಗ ಎಲ್ಲ ಕೊಟ್ವಿ, ಆ ಕೆಲಸ ಶುರುವಾಯ್ತು ಹೋಯ್ತು ಲಿಂಗೇಶ್ ಕಾಲದಲ್ಲಿ. ಎಲ್ಲಿ ಗಲಾಟೆ ಮಾಡಿದ್ರು ಎಲೆಕ್ಷನ್ ಮಧ್ಯೆ ಹೋಗಿ ಯಾರು ಸಹಕರಿಸಲ್ಲ.
ವರದಿ ಗಣೇಶ್, ಬೇಲೂರು.
ಅದಾದ್ಮೇಲೆ.
MENDU NEWS NETWORK, ಸತ್ಯದ ಕನ್ನಡಿ.